ಅಂಬುಜಾಕ್ಷಂ ಸ್ಮರಭವ ಭಯಾಪಹಂ ವಾಸುದೇವಂ. ಅಗಣಿತ ಸುಪೂರ್ಣ ನಿರ್ದೋಷ ನಾನಾ ಗುಣಗಣಂ ಅನಂತಂ ಅಕ್ಷಯ್ಯ ದೇಹಂ. ಎಲ್ಲವೂ ದ್ವಿತೀಯ ವಿಭಕ್ತಿಯಲ್ಲಿದೆ. ಲೆಕ್ಕಿಸಲಾರದ ಪೂರ್ಣವಾದ ದೋಷಗಳಿರದ ನಾನಾ ಗುಣಗಳ ರಾಶಿ ಎನಿಸಿದ ಕೊನೆಯಿಲ್ಲದ ನಾಶವಾಗದ ದೇಹದಿಂದ ಕೂಡಿದವನನ್ನು ಅನವರತಂ ಎಂದೆಂದಿಗೂ ಬಿಡದೆ ಆದರಾತ್ ಅತ್ಯಂತ ಪ್ರೀತಿಯಿಂದ ಅಂಬುಜಾಕ್ಷಂ ಕಮಲದಂತಹ ಕಂಗಳವನನ್ನು ಸ್ಮರ ನೀವು ಎಂಥವನನ್ನು ಭವ ಭಯಾಪಹಂ ಸಂಸಾರದ ಭಯವನ್ನು 100ಕ್ಕೆ 100 ಪರಿಹರಿಸುವ ವಾಸುದೇವಂ ಸ್ಮರ ವಾಸುದೇವನನ್ನು ನೆನೆ ಅಂತ ಅದು ಮೊದಲ ಪದ್ಯ. ಅಗಣಿತ ಸುಪೂರ್ಣ ನಿರ್ದೋಷ ನಾನಾ ಅದನ್ನು ನಾನು ಮತ್ತೆ ಆ ಸಾಲು ಸಿಕ್ಕಿದ್ರೆ ಹುಡುಕಿ ಹಾಕ್ತೇನೆ. ಗುಣಗಣಮನಂತಮಕ್ಷಯ್ಯ ದೇಹಂ ಅನವರತಮಾದರಾದಂಬುಜಾಕ್ಷಂ ಸ್ಮರಭವ ಭಯಾಪಹಂ ವಾಸುದೇವಂ. ಅದನ್ನ ಕಲಿಯುವುದಕ್ಕೂ ತುಂಬಾ ಸುಲಭವಾಗಿದೆ, ಕಷ್ಟ ಅಂತಲ್ಲ. ಆದ್ರೆ ಸ್ವಲ್ಪ ಪಠ್ಯ ಕೈಯಲ್ಲಿದ್ರೆ ಸುಲಭ ಆಗುತ್ತೆ. ಅಗಣಿತ ಸುಪೂರ್ಣ ನಿರ್ದೋಷ ನಾನಾ ಗುಣಗಣಮನಂತಮಕ್ಷಯ್ಯ ದೇಹಂ. ಆ ಎರಡು ಸಾಲಿನಲ್ಲಿ ಮತ್ತೆ ಮತ್ತೆ ಬೇರೆ ಬೇರೆ ವಿಷಯ ಬರ್ತಾ ಇರುತ್ತೆ. ನಂತರದ ಎರಡು ಸಾಲಿನಲ್ಲಿ ಅದೇ ಭಾವ ಮತ್ತೆ ಮತ್ತೆ ಕಂಪ್ಲೀಟ್ ಅಂದ್ರೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಅಗಣಿತ ಸುಪೂರ್ಣ ನಿರ್ದೋಷ ನಾನಾ ಗುಣಗಣಮನಂತ ಅಕ್ಷಯ್ಯ ದೇಹಂ. ಅಕ್ಷಯ್ಯ ಅಂತಂದ್ರೆ ನಾಶವಿಲ್ಲದ, ಕೊನೆ ಇಲ್ಲದ ದೇಹ ವಸ್ತುತಃ ಭಗವಂತನಿಗಿಲ್ಲ. ಅದಕ್ಕೆ ಅವ್ರು ಹೇಳಿದ್ದು ಕ್ಷಯಿಸದ ದೇಹ ಅಂತ. ಈಗ ನಾವು ಯಾವುದೇ ದೇಹವನ್ನ ಹೇಳಿದ್ರು ಅದು ಅಕ್ಷಯ್ಯ ಅಲ್ಲ, ಕ್ಷಯ್ಯ. ಈಗ ನಮ್ಮ ಶರೀರ ಅಥವಾ ಇನ್ನು ಜಲೀಯ ಶರೀರ, ವಾಯವ್ಯ ಶರೀರ, ಪಾರ್ಥಿವ ಶರೀರ, ಹೀಗೆ ಯಾವುದೇ ಶರೀರ ಇದ್ರೂ ಕೂಡ ಅದು ಕ್ಷಯ್ಯ, ಅಕ್ಷಯ್ಯ ಅಲ್ಲ. ಅದು ನಿರಂತರ ಶರೀರ ಬೇರೆ ಬೇರೆ ರೀತಿಯಿಂದ ಬದಲಾಗ್ತಾ ಇರುತ್ತೆ. ಅಕ್ಷಯ್ಯ ದೇಹಂ, ನಾನು ಅದನ್ನು ಸೇರಿಸಿ ಹಾಕೋಣ ಅಂತ ನೋಡ್ತಿದ್ದೇನೆ, ಆಗ್ತಿಲ್ಲ. ಇಲ್ಲಲ್ವಾ, ಆಯ್ತು. ಬಂತಲ್ವಾ, ಸರಿ. ಅಕ್ಷಯ್ಯ ದೇಹಂ ಅನವರತಮಾದರಾದಂಬುಜಾಕ್ಷಂ ಸ್ಮರಭವ ಭಯಾಪಹಂ ವಾಸುದೇವಂ. ಲೆಕ್ಕಿಸಲಾರದ ಒಂದೊಂದೂ ಪೂರ್ಣ ಪೂರ್ಣ ಎನಿಸುವ ಗುಣಗಳಿಂದ ತುಂಬಿದ, ದೋಷಗಳೇ ಇಲ್ಲದ ಇಂತಹ ಹಲವು ಸದ್ಗುಣಗಳ ರಾಶಿ ಎನಿಸಿದ, ಕೊನೆಯಿಲ್ಲದ, ನಾಶ ಹೊಂದದ ದೇಹವುಳ್ಳ ಭಗವಂತನನ್ನು ಸ್ಮರ ಅಂತ ಅಲ್ಲಿಗೆ ಅದು ಎಲ್ಲ ಅನ್ವಯ. ಅದು ಇನ್ನು ದ್ವಿತೀಯ ವಿಭಕ್ತಿಯಲ್ಲಿರುವ ಪದಗಳಿವೆ ಅಲ್ಲಿ. ಅನವರತಂ ಆದರಾತ್, ಆದರಾತ್ ಅಂದ್ರೆ ಪ್ರೀತಿಯಿಂದ, ಅನವರತಂ ಅಂದ್ರೆ ಮಧ್ಯದಲ್ಲಿ ಎಡೆಬಿಡದೆ, ಅವಕಾಶವೀಯದೆ, ತಡ ಮಾಡದೆ, ಅಂಬುಜಾಕ್ಷಂ ಕಮಲದ ಎಸಳಿನಂತಹ ಕಂಗಳವನು ಅವನನ್ನು, ಭವಭಯಾಪಹಂ ಭವದ ಭಯವನ್ನು ಅಪಹರಿಸುವ ವಾಸುದೇವನನ್ನು ನಿರಂತರ ಸ್ಮರ ನೆನೆ ಅಂತ ಹೇಳುತ್ತಿದ್ದಾರೆ. ಅಗಣಿತ ಸುಪೂರ್ಣ ನಿರ್ದೋಷ ನಾನಾ ಗುಣಗಣಮನಂತಮಕ್ಷಯ್ಯ ದೇಹಂ ಅನವರತಂ ಆದರಾದಂಬುಜಾಕ್ಷಂ ಸ್ಮರ ಭವ ಭಯಾಪಹಂ ವಾಸುದೇವಂ ಗೋವಿಂದ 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 ರಾಮ ಗೋವಿಂದ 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 ರಾಮ. ಇದು ಒಂದು ಕಡೆ ಗೊತ್ತಾದ್ರೆ ಎಲ್ಲ ಹಾಗೆ ಮುಂದುವರ್ಸ್ಕೊಂಡು ಹೇಳ್ಕೊಂಡು ಹೋಗೋದು. ನಾನು ಮುಂದೆ ಅರ್ಥ ಹೇಳ್ತಾ ಹೋಗ್ತೇನೆ. ಅದನ್ನ ಅಭ್ಯಾಸ ಮಾಡಿದ್ರೆ ಮತ್ತೆ ಜೊತೆಗೆ ಒಂದ್ಸರ್ತಿ ಯಾವಾಗಾದ್ರೂ ಯಾರಾದ್ರೂ ಒಬ್ರು ಅಭ್ಯಾಸ ಮಾಡಿದವರು ಹೇಳ್ಬೋದು ಮೇಲೆ ಬಂದು.
ವಿಧಿಪವನ ಭೂತನಾಥಾಂಡಜಾತ ತ್ರಿದಶಪತಿ ಮುಖ್ಯ ವೃಂದಾರ ಕೇಡ್ಯಂ. ಎರಡನೇದು ಸೇಮ್ ಮತ್ತೆ, ವಿಧಿ ಪವನ ಭೂತನಾಥ ಅಂಡಜಾತ ತ್ರಿದಶಪತಿ ಮುಖ್ಯ ವೃಂದಾರಕ ಈಡ್ಯಂ. ಇಷ್ಟು ಪದಗಳಿವೆ ಅಲ್ಲಿ. ವಿಧಿ ಅಂದ್ರೆ ಚತುರ್ಮುಖ, ಪವನ ಅಂದ್ರೆ ಪ್ರಾಣ ಅಥವಾ ವಾಯು, ಭೂತನಾಥ, ಭೂತನಾಥ ಅಂದ್ರೆ ರುದ್ರದೇವ, ಅಂಡಜಾತ ಮೊಟ್ಟೆಯಿಂದ ಹುಟ್ಟಿದವ ಗರುಡ, ತ್ರಿದಶಪತಿ ಮೂರು ಲೋಕಗಳ ಒಡೆಯನೆನಿಸಿದ ಇಂದ್ರ. ಇವರೇ ಮೊದಲಾದ, ಮುಖ್ಯ ಅಂದ್ರೆ ಇವರೇ ಮೊದಲಾದ ದೇವತೆಗಳೂ ಕೂಡ, ಮುಖ್ಯ ವೃಂದಾರಕರೆಲ್ಲರೂ ಕೂಡ ಇವನನ್ನ ಹೀಗೆ ಸ್ತೋತ್ರ ಮಾಡ್ತಾ ಇದ್ದಾರೆ. ಇವನಲ್ಲಿ ಗುಣಗಳ ರಾಶಿ ಇದೆ, ದೋಷಗಳ ಲೇಪವೇ ಇಲ್ಲ, ಹಾನಿಯಾಗದ ದೇಹದಿಂದ ಕೂಡಿದವ. ಯಾಕೆಂದ್ರೆ ಉಳಿದವರ ಎಲ್ಲರ ಲೋಕವೂ ಕೂಡ ಅಂತವತ್ತು ಫಲಂ ತೇಷಾಂ ತದ್ಭವತ್ಯಲ್ಪಚೇತಸಾಂ ಅಂತ ಕೃಷ್ಣ ಹೇಳಿದ ಮಾತಿನಂತೆ ಎಲ್ಲರ ಸ್ಥಾನವೂ ಕೂಡ ನಮಗೆ ಈ ಭೂಮಿಯ ನಮ್ಮ ಶರೀರದ ಕಾಲದ ವ್ಯಾಪ್ತಿಯಲ್ಲಿ ಅದು ತುಂಬಾ ದೊಡ್ಡದು ಅನ್ಸುತ್ತೆ. ಅದರ ಅನಂತ ಕಾಲದ ನಿರೀಕ್ಷೆಯಲ್ಲಿ ಯೋಚನೆ ಮಾಡಿದಾಗ ಅದು ಕೂಡ ಕೊನೆ ಉಳ್ಳದ್ದು. ನಚಿಕೇತ ಹೇಳ್ತಾನಲ್ವ, ಬೇಕು ಕೇಳು ಕೊಡ್ತೇನೆ. ಅದಕ್ಕೆ ನಚಿಕೇತ ಹೇಳ್ತಾನೆ, ನಿನ್ನ ಸ್ಥಾನವೇ ಭದ್ರ ಇಲ್ಲ, ನೀನ್ ಹೇಳ್ಬೋದು ಇಷ್ಟು ಲಕ್ಷ ಕೋಟಿ ವರ್ಷ ನಾನು ಕೊಡ್ತೇನೆ ಅಂತ, ಆದ್ರೂ ಅದ್ರ ನೆಕ್ಸ್ಟ್ ಏನು? ಇನ್ನೊಬ್ಬ ಬಂದವ ಅಲ್ಲಿ ತನಕ ನನ್ನನ್ನು ಬದುಕಿಸ್ಲಿಕ್ಕೆ ಬಿಟ್ಟವ ನೆಕ್ಸ್ಟ್ ನಲ್ಲಿ ನನ್ನನ್ನು ಹೊರಗೆ ದೂಡಿದ್ರೆ ನಾನೆಲ್ಲಿ ಹೋಗ್ಲಿ? ಅದರಿಂದಾಗಿ ಅಲ್ಲಿ ತನಕ ಸಿಕ್ತಲ್ವಾ ಅನ್ನೋ ತೃಪ್ತಿ ಬಗ್ಗೆ ಮಾತಾಡಬೇಡ ನೀನು. ನನಗೆ ನಾನು ಈ ಪ್ರಶ್ನೆ ಕೇಳ್ತಿಲ್ಲ. ಒಂದಲ್ಲ ಒಂದ್ ದಿವಸ ಮತ್ತೆ ಅದು ಒಂದು ಬೋರ್ ಅನ್ಸುತ್ತೆ, ಅದು ಬೇಡ ಅನ್ಸುತ್ತೆ. ಅತಿ ದೀರ್ಘ ಜೀವಿತೆ ಕೋರಮೇತ, ಅಷ್ಟು ದೀರ್ಘವಾದ ಆಯುಷ್ಯದಲ್ಲಿ ಯಾರು ಬದುಕಬೇಕು ಅಂತ ಬಯಸ್ತಾನೆ? ಎಲ್ಲರಿಗೂ ಬೇಕಿರುವುದು ಮುಗಿಯದ ಸುಖ, ಮುಗಿಯದ ಎಚ್ಚರ. ಇದು ನೋಡಿ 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 ಅದನ್ನೇ ತಿಂದು ತಿಂದು ಸಾಕಾಗಿ ಲೋಕದಲ್ಲಿ ನಾವು ಅನುಭವಿಸುವ ಹಾಗೆ ಆಗುವಂತ ಸ್ಥಿತಿ. ಆದ್ರಿಂದಾಗಿ ನನಗದು ಬೇಡ ಅಂತ ನಚಿಕೇತ ಹೇಳಿದ ಮಾತು ಎಲ್ಲ ದೇವತೆಗಳಿಗೂ ಅನ್ವಯಿಸುವಂಥದ್ದಾದ್ರಿಂದ ಅವರೆಲ್ಲರೂ ವೃಂದ ವೃಂದವಾಗಿ, ಗುಂಪು ಗುಂಪಾಗಿ ಪರಮಾತ್ಮನನ್ನು ಚಿಂತಿಸ್ತಾರೆ. ಆ ವೃಂದಾರಕರಿಂದ ಈಡ್ಯಂ, ಈಡ್ಯ ಅಂದ್ರೆ ಈಡಸ್ತುತವು, ಚೆನ್ನಾಗಿ ಸ್ತುತಿ ಮಾಡಲ್ಪಡುವವನು ಅಂತ ಅರ್ಥ.
ಇಲ್ಲಿ ಪ್ರತಿಯೊಂದು ಇಂದ್ರನ ಶಬ್ದವನ್ನ ಬಳಸುವುದ್ರಿಂದ ಇಂದ್ರ ಕಾಮ ಇಬ್ರು ಬರ್ತಾರೆ. ಯಾಕೆಂದ್ರೆ ತ್ರಿದಶಪತಿ ಅಂದಾಗ ದೇವಸೇನೆಯನ್ನು ನಡೆಸುವಂತಹ ಸ್ಕಂದನು ಕೂಡ ಅವನು ಇದೇ ಸ್ಥಾನದಲ್ಲಿದ್ದು ದೇವತೆಗಳಿಗೆ ಸಹಾಯವನ್ನು ಮಾಡುವವನಾದ್ರಿಂದಾಗಿ. ಆಮೇಲೆ ಅಂಡಜಾತ ಅಂತ ಗರುಡನನ್ನು ಸ್ವೀಕರಿಸಿದ್ರೆ, ಸರ್ಪವು ಅಂಡಜಾತ ಅಂತ ಇಟ್ಟುಕೊಂಡ್ರೆ, ಆವಾಗ ಸಾರಿ ಶೇಷನ ಸ್ಥಾನದಲ್ಲಿರುವ ಗರುಡನ ಸ್ಥಾನದಲ್ಲಿರುವ ಶೇಷನೂ ಅದೇ ಸ್ಥಾನದಿಂದ ಸ್ವೀಕಾರಕ್ಕೆ ಅರ್ಹನಾದ್ರಿಂದ ಗರುಡ ಶೇಷರಿಬ್ಬರೂ ಕೂಡ ಅಲ್ಲಿ ಬಂದರು. ಇಂಥ ಮುಖ್ಯರೆಲ್ಲರೂ ಕೂಡ, ಅದಕ್ಕೆ ಮುಖ್ಯ ಶಬ್ದದಿಂದ ಇತ್ಯಾದಿ ಅನ್ನುವ ಎಲ್ಲ ವೃಂದಾರಕರು ಕೂಡ ಭಗವಂತನನ್ನ ನಿರಂತರ ಕೊಂಡಾಡುತ್ತಿರುವವರಾದ್ರಿಂದ ಅಂತಹ ವಾಸುದೇವನನ್ನು ಸಂಸಾರದ ಭಯಗಳನ್ನು ಕಳೆಯುವ ಕಮಲದಂತಹ ಎಸಳಿನ ಎಳೆಯ ಕಂಗಳವನನ್ನು ನಿರಂತರ ಅತ್ಯಂತ ಪ್ರೀತಿಯಿಂದ ಸ್ಮರಿಸು ಅಂತ ಮತ್ತೆ ಕೇಳಿಕೊಂಡ ಮಾತು. ಮುಂದಿನ ಮಾತು ಮಕರವಪುಷಾಗಮಂ ಬ್ರಹ್ಮಣೇದಾತ್ ಅಚಲವರ ಮುದ್ದದೆ ಕಚ್ಚಪೋಯ ಅನವರತಮಾತರಾದಂಬುಜಾಕ್ಷಂ ಸ್ಮರಭವ ಭಯಾಪಹಂ ವಾಸುದೇವಂ. ಮಕರವಪುಷ, ಮಕರ ಅಂತಂದ್ರೆ ಮತ್ಸ್ಯ. ಲೋಕದಲ್ಲಿ ಒಂದು ಮಕರ ಅನ್ನೋದಕ್ಕೆ ಮೊಸಳೆ ಅಂತ ಅರ್ಥ ಇದೆ. ಆದ್ರೆ ಸಾಮಾನ್ಯ ಮಕರ ಅನ್ನುವ ಶಬ್ದ ಮೀನಿಗೂ, ಸಮುದ್ರವಾಸಿಯಾದ ಎಲ್ಲದಕ್ಕೂ ಹೇಳ್ತಾರೆ, ಮೀನಿಗೂ ಹೇಳ್ತಾರೆ, ಮೊಸಳೆಗೂ ಹೇಳ್ತಾರೆ. ವಪುಷ ಶರೀರದಿಂದ, ಆಗಮಂ ವೇದವನ್ನು, ಬ್ರಹ್ಮಣೇ ಚತುರ್ಮುಖನಿಗೆ, ಅದಾತ್ ಕೊಟ್ಟವನು. ಅಚಲವರ ಮುದ್ದತೆ ಕಚ್ಚಪೋಯ, ಚಲಿಸದ ಬೆಟ್ಟವನ್ನ ಬೆನ್ನಲ್ಲಿ ಹೊತ್ತ ಆಮೆಯ ರೂಪದ ಯಾವ ಭಗವಂತನಿದ್ದಾನೆ ಅವನನ್ನು ಅನವರತಂ ನಿರಂತರವಾಗಿ ಅದೇ ವಾಸುದೇವ ರೂಪಿ ಪರಮಾತ್ಮನನ್ನು ಚಿಂತಿಸಬೇಕು ಅಥವಾ ಅವನನ್ನ ಸ್ಮರಿಸಬೇಕು, ಸ್ಮರ ಅಂತ ಆದೇಶವನ್ನ ಮಾಡ್ತಾ ಇದ್ದಾರೆ. ಇಷ್ಟು ನಾವು ಇವತ್ತು ನೋಡಿದ್ದಾಯ್ತು. ಮತ್ತೆ ನಾಳೆಯ ಚಿಂತನೆಯಲ್ಲಿ ಮುಂದಿನ ಸಾಲುಗಳನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಕೃಷ್ಣ ಅರ್ಪಣಮಸ್ತು.